UB Venkatesh sir ಇವತ್ತು ನಮ್ಮ ಕಾರ್ಯಕ್ರಮದ ಅತಿಥಿ. ಈಗ MLCಯ ಸ್ಥಾನಗಳು ಬದಲಾಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈಗ ನಮ್ಗೊಂದು ಅವಕಾಶ ಕೊಡ್ತು ನಮ್ಮ ಪಕ್ಷ 6 ವರ್ಷ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು 100ಕ್ಕೆ 100ರಷ್ಟು ಜನರನ್ನ ತಲುಪ್ತಿಲ್ಲ ಅನ್ನೋ ಒಂದು ಆರೋಪವನ್ನ ಬಿಜೆಪಿಗರು ಮಾಡ್ತಾ ಇದ್ದಾರೆ ಸರ್.
ಮೋದಿಯವರು ಛತ್ತೀಸ್ಗಢಲ್ಲಿ ಅನೌನ್ಸ್ ಮಾಡಿ, ಮಧ್ಯಪ್ರದೇಶದಲ್ಲಿ ಅನೌನ್ಸ್ ಮಾಡಿ, ಲಾಡ್ಲಿ ಬೇನ ಅಂತ ಮಹಾರಾಷ್ಟ್ರದಲ್ಲಿ ಮಾಡಿ, ಅವರು ನಮ್ಮನ್ನ ಕಾಪಿ ಮಾಡ್ತಾ ಇದ್ದಾರೆ.
ಹ್ಮ್ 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 ನೀವು ಕಂಡಂತಹ ಸಿಎಂ ಸಿದ್ದರಾಮಯ್ಯ ಹೇಗೆ ಸರ್?
ಪೂರ್ತಿ ಪ್ರಪಂಚನೇ ನಮ್ ಕಡೆ ನೋಡುವಂಗ್ ಮಾಡಿದಂತ ಮನುಷ್ಯ ಸಿದ್ದರಾಮಯ್ಯ.
ನಿಮ್ಮ ಬಿಸ್ನೆಸ್ ಜರ್ನಿ ಸ್ಟಾರ್ಟ್ ಆಗಿದೆ ಹೇಗೆ ಸರ್?
ಬಹಳ ಚೆನ್ನಾಗಿ ನಮ್ಮ ವ್ಯಾಪಾರ ನಡೀತಾ ಇತ್ತು.
ಓಕೆ.
ಕಾರಣಾಂತರಗಳಿಂದ ನನ್ನ ಪಾರ್ಟ್ನರ್ ಒಬ್ಬ ಸತ್ತೋದ.
ದುಡ್ಡು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಬಹಳ ನಮ್ಮ ಜೀವನದಲ್ಲಿ ದುಡ್ಡು ಬಹಳ ಮುಖ್ಯವಾಗಿರ್ತದೆ.
ಈಗ 11 ಜನ ಆ ಸಂಭ್ರಮಾಚರಣೆಯಲ್ಲಿ ತೀರ್ಕೊಂಡಿದ್ದಕ್ಕೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯ ಕಾರಣ ಅಂತ ಆರೋಪ ಬರ್ತಿರೋದು.
ನಮ್ಮವರೆಲ್ಲ ಒಂಚೂರು ಬೇಗ ಆ ತರ ಬಿದ್ರು ಅನ್ನೋದು ಒಂದು ಬಿಟ್ರೆ ಈ ತರ ಘಟನೆಗಳಾಗ್ತಾವಮ್ಮ.
ಹ್ಮ್
ಆ ಸಣ್ಣ ಸಣ್ಣ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ, ಮುದುಕಿ ಕರ್ಕೊಂಬಂದು ಅವ್ರನ್ನ ಸಾಯಿಸೋದು ಕರ್ಕೊಂಬರ್ತಾರೆ.
ಹ್ಮ್ ಹೌದು. ನಿಮ್ ಲೈಫಲ್ಲಿ ತುಂಬಾ ಖುಷಿ ಕೊಟ್ಟಿರುವಂತಹ ಒಂದು ಇನ್ಸಿಡೆಂಟ್ ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನ್ ನೆನ್ಪು ಮಾಡ್ಕೋತೀರಾ ಸರ್?
ನಾನು MLC ಆಗಿದ್ದ ದಿನ ಬಹಳ ಖುಷಿ ಕೊಟ್ಟಿದೆ.
ಸರ್, ನೀವು ಸಿಎಂ ಸಿದ್ದರಾಮಯ್ಯ ಸರ್ ಇಂದ ಏನಾದ್ರೂ ಒಂದು ತಗೋಬೇಕು ಅಂತಂದ್ರೆ ಏನ್ ತಗೋತೀರಾ?
ಸರ್ವರಿಗೂ ಒಳ್ಳೇದ್ ಮಾಡ್ಬೇಕು ಅಂತ.
ramalingareddy sir ಇಂದ ಏನಾದ್ರೂ ಕಲಿಬೇಕು ಅಂದ್ರೆ ಏನ್ ಕಲಿತೀರಾ?
ಬಹಳ ಸಿಂಪಲ್ ಮನುಷ್ಯ.
ಬಿಜೆಪಿ MLCಗಳನ್ನ ಯಾರಾದ್ರೂ ಒಬ್ರು ಹೀರೋ ಆಗಿ ಆಗಬಹುದಾಗಿತ್ತು ಅಂತ ಯಾರನ್ನಾರು ಒಬ್ಬರನ್ನ ಆಯ್ಕೆ ಮಾಡಿ.
ನಮ್ ಕೋಟ ಶ್ರೀನಿವಾಸ ಪೂಜಾರಿ.